ನಾಪೋಕ್ಲು ಗ್ರಾಮ ಪಂಚಾಯಿತಿಯಲ್ಲಿ ಮಾರ್ಚ್ 2ರಂದು ನಡೆದ ಬಹಿರಂಗ ಹರಾಜು ಪ್ರಕ್ರಿಯೆಯಲ್ಲಿ ಪಂಚಾಯಿತಿ ಸದಸ್ಯರು ಬೇನಾಮಿ ಹೆಸರಲ್ಲಿ ಒಳ ಒಪ್ಪಂದ ಮಾಡಿಕೊಂಡಿದೆ ಎಂಬ ಬಿಡ್ಡುದಾರರ ಆರೋಪ ಸತ್ಯಕ್ಕೆ ದೂರವಾದದ್ದು ಎಂದು ನಾಪೋಕ್ಲು ಪಂಚಾಯಿತಿ ಆಡಳಿತ ಮಂಡಳಿ ಸ್ಪಷ್ಟನೆ ನೀಡಿದೆ. ನಾಪೋಕ್ಲು ಪಂಚಾಯಿತಿ ಸಭಾಂಗಣದಲ್ಲಿ ಸೋಮವಾರ ವನಜಾಕ್ಷಿ ರೇಣುಕೇಶ್ ಅವರ ನೇತೃತ್ವದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಪಂಚಾಯಿತಿ ಸದಸ್ಯ ಕುಲ್ಲೇಟಿರ ಅರುಣ್ ಬೇಬಾ, ಮಾರ್ಚ್ 2ರಂದು ಪಂಚಾಯಿತಿಯ 2024-25ನೇ ಸಾಲಿನ ಮಳಿಗೆಗಳ ಮತ್ತು ಮಾರುಕಟ್ಟೆ ಸುಂಕ, ವಾಹನಗಳ ಸುಂಕ, ಹಸಿಮೀನು, ಕೋಳಿ ಮಾಂಸ, ಕುರಿ ಮಾಂಸ ಮತ್ತು ಹಂದಿ ಮಾಂಸಗಳ ಬಹಿರಂಗ ಹರಾಜಲ್ಲಿ ಮಳಿಗೆಗಳು ಬಹಿರಂಗ ಹರಾಜಿನಲ್ಲಿ ನಡೆಯಲಿದೆ ಎಂದು ಮಾಧ್ಯಮಗಳಲ್ಲಿ ಪ್ರಕಟಿಸಲಾಗಿತ್ತು. ಅದರಂತೆ ಹರಾಜಿನಲ್ಲಿ ಪಾಲ್ಗೊಂಡ ಬಿಡ್ಡುದಾರರು ಬ್ಯಾಂಕಿನಲ್ಲಿ ಡಿಡಿ ಮೂಲಕ ಹಣ ಪಾವತಿಸಿ ಬಹಿರಂಗ ಹರಾಜಲ್ಲಿ ಪಾಲ್ಗೊಂಡಿದ್ದಾರೆ. ಬಹಿರಂಗ ಹರಾಜು ಪ್ರಕ್ರಿಯೆಯಲ್ಲಿ ಪಂಚಾಯಿತಿ ಸದಸ್ಯರು ಯಾವುದೇ ಒಳ ಒಪ್ಪಂದ ಮಾಡಿಕೊಂಡಿಲ್ಲ. ಬಿಡ್ಡುದಾರರೇ ಹರಾಜಲ್ಲಿ ಪಾಲ್ಗೊಂಡು ಹೆಚ್ಚಿನ ಮೊತ್ತಕ್ಕೆ ಲೈಸೆನ್ಸ್ ಪಡ್ಕೊಂಡಿದ್ದಾರೆ. ಇದರಲ್ಲಿ ಲೈಸೆನ್ಸ್ ಸಿಗದೇ ಇದ್ದವರು ಪಂಚಾಯಿತಿ ಮತ್ತು ಸದಸ್ಯರ ಮೇಲೆ ಬೇನಾಮಿ ಮತ್ತು ಒಳ ಒಪ್ಪಂದ ಆರೋಪ ಹೊರಿಸಿದ್ದಾರೆ. ಇದು ಸತ್ಯಕ್ಕೆ ದೂರವಾಗಿದೆ. ಬಹಿರಂಗ ಹರಾಜು ಪ್ರಕ್ರಿಯೆಯಲ್ಲಿ ಯಾವುದೇ ಒಳ ಒಪ್ಪಂದ ಮಾಡಲು ಸಾಧ್ಯವಿಲ್ಲ. ಬಿಡ್ಡುದಾರರೇ ಒಳ ಒಪ್ಪಂದ ಮಾಡಿಕೊಂಡು ಸಿಗದೇ ಇದ್ದಾಗ ಪಂಚಾಯಿತಿ ಮತ್ತು ಸದಸ್ಯರ ಮೇಲೆ ಇಲ್ಲ ಸಲ್ಲದ ಆರೋಪ ಮಾಡ್ತಾ ಇರುವುದು ಸರಿಯಲ್ಲ ಅಂತ ಪ್ರತಿಕ್ರಿಯಿಸಿದರು. ಸದಸ್ಯ ಮೊಹಮ್ಮದ್ ಖುರೇಶಿ ಮಾತನಾಡಿ, ಪಂಚಾಯಿತಿ ಹರಾಜು ಪ್ರಕ್ರಿಯೆಯಲ್ಲಿ ಹಸಿಮೀನು ಮಾರಾಟದ 2 ಲೈಸೆನ್ಸ್ ಬಿಡ್ಡುದಾರರು ಇಲ್ಲದ ಕಾರಣ ಮುಂದೂಡಲಾಗಿದೆ. ಪಂಚಾಯಿತಿ ಸದಸ್ಯರ ಮೇಲೆ ಬೇನಾಮಿ ಮತ್ತು ಒಳ ಒಪ್ಪಂದ ಆರೋಪ ಮಾಡ್ತಾ ಇರುವುದು ಸರಿಯಿಲ್ಲ. ಪಂಚಾಯಿತಿ ಸದಸ್ಯರು ಒಳ ಒಪ್ಪಂದ ಮಾಡಿದ್ದರೆ ಹಸಿಮೀನು ಮಾರಾಟದ ಲೈಸೆನ್ಸ್ ಅನ್ನ ನಾವೇ ಪಡೆದುಕೊಳ್ಳಬಹುದಿತ್ತಲ್ಲವೇ ಎಂದು ಪ್ರಶ್ನೆ ಮಾಡಿದರು. ಸದಸ್ಯ ಶಿವಚಾಳಿಯಂಡ ಜಗದೀಶ್ ಮಾತನಾಡಿ, ಮಾರುಕಟ್ಟೆ ಮತ್ತು ವಾಹನ ಸುಂಕ ಎತ್ತಾವಳಿ ಯಶಸ್ವಿಯಾಗಿ ನಡೆದಿದೆ. ಬಹಿರಂಗ ಹರಾಜು ಪ್ರಕ್ರಿಯೆಯಾಗಿರುವುದರಿಂದ ಸಾರ್ವಜನಿಕರಾದ ಎಲ್ಲರಿಗೂ ಪಂಚಾಯಿತಿ ನಿಗದಿಪಡಿಸಿದ ಬಿಡ್ಡನ್ನು ಪಾವತಿಸಿ ಹರಾಜು ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡು ಲೈಸೆನ್ಸ್ ಅನ್ನು ಪಡೆದುಕೊಳ್ಳಬಹುದು. ಅದು ಬಿಟ್ಟು ಪಂಚಾಯಿತಿ ಮೇಲೆ ಇಲ್ಲ ಸಲ್ಲದ ಆರೋಪ ಮಾಡ್ತಾ ಇರುವುದು ಸರಿಯಲ್ಲವೆಂದರು. ಗೋಷ್ಠಿಯಲ್ಲಿ ಪಂಚಾಯಿತಿ ಸದಸ್ಯರಾದ ಕೆ ಇಸ್ಮಾಯಿಲ್, ಮಾಚೆಟ್ಟಿರ ಕುಸು ಕುಶಾಲಪ್ಪ, ಕನ್ನಂಬೀರ ಸುದ್ದಿ ತಿಮ್ಮಯ್ಯ, ಟಿಎ ಮೊಹಮ್ಮದ್, ಅಶೋಕ್, ಗಂಗಮ್ಮ, ಲೀಲಾವತಿ ಪಾಲ್ಗೊಂಡಿದ್ದರು.
ಎಲ್ಲರಿಗೂ ನಾಪೋಕ್ಲು ಗ್ರಾಮ ಪಂಚಾಯತ್ ವತಿಯಿಂದ ತಾರೀಕು 2/3/24ನೇ ಶನಿವಾರ 2024-25ನೇ ಮಳಿಗೆಗಳ ಮತ್ತು ಮಾರುಕಟ್ಟೆ ಸುಂಕ ಎತ್ತಾವಳಿ, ಹಸಿಮೀನು, ಕುರಿಮಾಂಸ, ವಾಹನ ಸುಂಕ, ಹಂದಿ ಮಾಂಸ ಬಹಿರಂಗ ಹರಾಜಿನಲ್ಲಿ ಪತ್ರಿಕೆ ಮುಖಾಂತರ ನಾವು ಜಾಹೀರಾತು ಕೊಟ್ಟಿರ್ತೇವೆ. ಅದೇ ಪ್ರಕಾರ ಬಿಡ್ಡುದಾರರು ಬ್ಯಾಂಕಿನ ಮುಖಾಂತರ ಡಿಡಿಯಲ್ಲಿ ಹಣ ಪಾವತಿಸಿ ಪಂಚಾಯಿತಿಯಲ್ಲಿ ಬಂದು ಬಹಿರಂಗ ಹರಾಜಿನಲ್ಲಿ ಪಾಲ್ಗೊಂಡಿರುತ್ತಾರೆ. ಅತಿ ಹೆಚ್ಚಿನ ಬಿಡ್ಡುದಾರರು ಪಡೆದುಕೊಂಡು ಬಿಡ್ಡುದಾರರೇ ಒಳ ಒಪ್ಪಂದ ಮಾಡಿಕೊಂಡು ಪಂಚಾಯಿತಿ ಮೇಲೆ ಗೂಬೆ ಕೂರಿಸಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಬಹಿರಂಗ ಹರಾಜು ಆದ ಕಾರಣ ಪಂಚಾಯಿತಿ ಮೆಂಬರುಗಳಲ್ಲಿ ಬೇನಾಮಿ ವ್ಯವಹಾರ ಬರುವುದಿಲ್ಲ. ಯಾಕೆಂದ್ರೆ ಯಾರು ಅತಿ ಹೆಚ್ಚಿನ ಹಣ ಪಾವತಿಸ್ತಾರೆ ಅವರು ಬಹಿರಂಗ ಹರಾಜು ಅಂತ ಹೇಳಿದ್ರೆ ಅಲ್ಲಿ ಒಳ ಉಪಚಾರ ಬರುವುದಿಲ್ಲ. ಅದನ್ನು ಮಾನ್ಯ ಬಿಡ್ಡುದಾರರು ತಿಳಿಸ್ಕೊಂಡು.
ಇದರಲ್ಲಿ ಅಧ್ಯಕ್ಷರಿಗೂ ಮತ್ತು ಸರ್ವ ಸದಸ್ಯರಿಗೂ ಈ ಪ್ರಕ್ರಿಯೆಯಲ್ಲಿ ಯಾವುದೇ ಸಂಬಂಧ ಇರೋದಿಲ್ಲ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡುತ್ತೇನೆ.
ಲೈಸೆನ್ಸ್ ಟೆಂಡ್ರು ಕರೆಯೋಕ್ಕೆ ಜನನೇ ಇಲ್ಲ. ಅದರಿಂದಾಗಿ ಅದನ್ನು ಈಗ ಮುಂದೂಡಲಾಗಿದೆ. ಹಂಗಿದ್ರೆ ಪಂಚಾಯತಿ ಮೆಂಬರ್ಗಳೇ ತೆಗಿಯೋಂಗಿದ್ರೆ ನಮಗೆ ತೆಗಿಬೋದಿತ್ತು. ತೆಗಿಕ್ಕೆ ಜನನೇ ಇಲ್ಲ, ಅದರಿಂದಾಗಿ ಅದನ್ನು ಮುಂದೂಡಲಾಗಿದೆ.
ನಾಪೋಕ್ಲು ಗ್ರಾಮ ಪಂಚಾಯತಿ ಹರಾಜು ಪ್ರಕ್ರಿಯೆ ನಡೀತಾ ಇದೆ. ಸಂತೆ ಮಾರುಕಟ್ಟೆ ಮತ್ತು ವಾಹನ ಸುಂಕ ಎತ್ತವಳಿ ಯಶಸ್ವಿಯಾಗಿ ನಡೆದಿದೆ. ಉಳಿದಿದ್ದು ಬಾಕಿ ಇದೆ. ಇದು ಬಹಿರಂಗ ಹರಾಜರಿಂದ ಯಾರು ತಲೆ ಕೆಡಿಸಬೇಕಾದ ಅವಶ್ಯಕತೆ ಇಲ್ಲ. ನಾಪೋಕ್ಲಿನ ಯಾರು ಸಾರ್ವಜನಿಕರು ಬಂದು ಈ ಬಹಿರಂಗ ಹರಾಜಿನಲ್ಲಿ ಭಾಗವಹಿಸಿ ಪಂಚಾಯತಿಗೆ ಸಲ್ಲತಕ್ಕಂಥ ಬಿಡ್ಡನ್ನು ಪಾವತಿಸಿ.